ಕೊಡ್ರಿ ಕೊಡ್ರಿ.
ಆದಷ್ಟು ಬೇಗ ಹೊರಗೆ ಹೋಗ್ಬೇಕು ಎಲ್ಲರೂ.
ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ 75 ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಅಡಿಯಲ್ಲಿ ಮತ್ತು ನಗರ ಮಂಡಲ ಮತ್ತು ಗ್ರಾಮೀಣ ಮಂಡಲ ಮತ್ತು ಎಲ್ಲ ಮೋರ್ಚೆಗಳ ಅಡಿಯಲ್ಲಿ ಇವತ್ತಿನ ದಿವಸ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರುವಂಥ ರೋಗಿಗಳಿಗೆ ಹಣ್ಣು ಹಂಪಲವನ್ನು ಹಂಚುವ ಮುಖಾಂತರ, ಅದರ ಜೊತೆಯಲ್ಲಿ ಕೂಡ ಇವತ್ತು ವಿಶೇಷವಾಗಿ ನಮ್ಮ ಮೋದಿಯವರ ಬರ್ತ್ಡೇ ಅಂಗವಾಗಿ ಕಲ್ಯಾಣ ಕರ್ನಾಟಕದ ವಿಮೋಚನಾ ದಿನಾಚರಣೆ ಮತ್ತು ಈ ನಾಡಿನಾದ್ಯಂತ, ಈ ದೇಶದಾದ್ಯಂತ ವಿಶ್ವಕರ್ಮ ಜಯಂತಿ ಅಂಗವಾಗಿ ಮತ್ತು ಮೋದಿಯವರ ಬರ್ತ್ಡೇ ಅಂಗವಾಗಿ ಎಲ್ಲ ಸಿಂಧನೂರು ತಾಲೂಕಿನ ಜನತೆಗೆ ಮತ್ತು ಯುವ ಮಿತ್ರರಿಗೆ ನಾನು ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಕೂಡ ಈಗಾಗಲೇ ಸಾಕಷ್ಟು ಮೋದಿಯವರ ಬಗ್ಗೆ ಮತ್ತು ಸಮಾಜದ ಬಗ್ಗೆ ಸಾಕಷ್ಟು ಜನರು, ನಮ್ಮ ನಬಿಯವರು ಇರ್ಬೋದು, ಗ್ರಾಮೀಣ ಮಂಡಲ ಅಧ್ಯಕ್ಷರು ಮತ್ತು ಯುವ ಮೋರ್ಚಾ ಅಧ್ಯಕ್ಷರುಗಳು ಕೂಡ ಸವಿಸ್ತಾರವಾಗಿ ಮಾತಾಡಿದ್ದಾರೆ. ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ರಜಾಕರ ಆಳ್ವಿಕೆ ಆದ ನಂತರ ಇವತ್ತಿನ ದಿವಸ ಕರ್ನಾಟಕ ವಿಮೋಚನಾ ದಿನಾಚರಣೆಯಾದ ಪ್ರತಿ ವರ್ಷದಂತೂ ಕೂಡ ಈ ವರ್ಷ ಕೂಡ ಆಚರಣೆ ಮಾಡಲಾಗಿದೆ. ಅದ್ರ ಜೊತೆಯಲ್ಲಿ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಜನತೆಗೆ ಏನಾದರೂ ಒಂದು ಅವಕಾಶ ಸಿಗಬೇಕಂದ್ರೆ ಈ ಭಾಗದಲ್ಲಿ ನಮ್ಮ ಮುಖ್ಯಮಂತ್ರಿ ಯಾರಾದರೂ ಈ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಆದ್ರೆ ಮಾತ್ರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗ ಉದ್ಧಾರ ಆಗಕ್ಕೆ ಸಾಧ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಎಲ್ಲ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 41 ಮಂದಿ ಶಾಸಕರನ್ನ ಆಯ್ಕೆ ಮಾಡುವಂಥ ಕಲ್ಯಾಣ ಕರ್ನಾಟಕ. ಅದ್ರ ಜೊತೆಯಲ್ಲಿ ಹೆಚ್ಚಾನೆಚ್ಚು ಬೆಂಗಳೂರು, ಮೈಸೂರು ಜನದ ಮುಖ್ಯಮಂತ್ರಿಗಳಾಗ್ತಾರೆ. ಆದರೆ ನಮ್ಮ ಕಡೆಯಿಂದ ಗೆದ್ದಂಥ ಶಾಸಕರಿಗೆ ಅನುದಾನವನ್ನು ಸರಿಯಾಗಿ ಕೊಡುವುದಿಲ್ಲ, ಡೆವಲಪ್ಮೆಂಟ್ಗೆ ಕೊಡುವುದಿಲ್ಲ. ಈಗಾಗಲೇ ನಮ್ಮ ನಬಿಯವರು ಮತ್ತು ಭಾಳಷ್ಟು ಜನ ಮಾತಾಡುವಾಗ ಹೇಳಿದ್ರು, ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ ಅಂತ ಹೇಳುವುದನ್ನು ಬಿಡ್ರಿ ಅಂತ. ಯಾಕಂದರೆ ಹಿಂದುಳಿದ ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ, ಹಿಂದುಳಿದಿದೆ ಎಂಬುದನ್ನು ನಾವು ಬಿಡುವಂಥ ಕೆಲಸ ಆಗ್ಬಾರ್ದು. ಯುವ ನಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆದು ಈ ರಾಜ್ಯದಾದ್ಯಂತ ಕಲ್ಯಾಣ ಕರ್ನಾಟಕವನ್ನು ಉದ್ಧಾರ ಮಾಡುವಂಥ ಕೆಲಸ ಆಗಲಿ. ಮತ್ತು ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಕೂಡ ಈಗಾಗಲೇ ಸಾಕಷ್ಟು ಆಯುಷ್ಮಾನ್ ಭಾರತ್ ಇರ್ಬೋದು, ಜನೌಷಧಿ ಕಾರ್ಯಕ್ರಮಗಳನ್ನು ಕೂಡ ಸಾಕಷ್ಟು ಜನರಿಗೆ, ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ನಾವು ಇವತ್ತಿನ ದಿವಸದಿಂದ ಹಿಡಿದು ಸೇವಾ ಪಕ್ಷದ ಸೇವಾ ಪಾಕ್ಷಿಕ ಎಂಬ ಒಂದು ಸ್ಲೋಗನ್ನೊಂದಿಗೆ, ಅಂದರೆ ಸತತವಾಗಿ ಇವತ್ತಿನಿಂದ ಅಕ್ಟೋಬರ್ ಗಾಂಧಿ ಜಯಂತಿ 2ರವರೆಗೆ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಪಕ್ಷದವರು ಕೊಟ್ಟಿದ್ದಾರೆ. ಕೆಲವೊಂದು ಕಾರ್ಯಕ್ರಮಗಳನ್ನು ಈಗಾಗಲೇ ನಮ್ಮ ನಗರ ಮಂಡಲ ಅಧ್ಯಕ್ಷರು ಸವಿಸ್ತಾರವಾಗಿ ತಿಳಿಸಿದ್ದಾರೆ. ನಾವು ಕೂಡ ಮತ್ತೆಲ್ಲ ಕಾರ್ಯಕರ್ತರು ಕೂಡ ಅವತ್ತಿನ ದಿವಸ ಸತತವಾಗಿ ದಿವಸ ಒಂದೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜನರಿಗೆ ನಮ್ಮ ಮೋದಿಯವರ ಸಾಧನೆಗಳನ್ನು, ರಾಜ್ಯದ ನಮ್ಮ ಬಿಜೆಪಿ ಭಾರತೀಯ ಜನತಾ ಪಾರ್ಟಿ ಬೊಮ್ಮಾಯಿ ಅವರ ಸರ್ಕಾರ ಏನು ಮಾಡಿದೆ ಅಂತ ಸಾಧನೆಗಳನ್ನು ತಿಳಿಸುವಂಥ ಕೆಲಸ ಕೂಡ ಇದ್ರ ಜೊತೆಯಲ್ಲಿ ನಡೀಲಿ ಮತ್ತು ಮುಂದಿನ ದಿನಮಾನವನ್ನು ಆರಿಸಲಿ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನು.
ನಮ್ಮ ನೆಚ್ಚಿನ ನಾಯಕರಾದ ಕೆ ಕರೆಪ್ಪಣ್ಣ ಅವರಿಗೆ ಧನ್ಯವಾದ.
ಹೇಗಿದೆ ಅಂದ್ರೆ ಬಿಟ್ಟಿ ಭಾಗ್ಯಗಳಲ್ಲಿ ಸರ್ಕಾರ ಮುಳುಗಿಬಿಟ್ಟಿದೆ. ಕೊಟ್ಟಿದ್ದೀನಿ ಅನ್ನೋದು ಹೆಚ್ಚು, ಆದರೆ ಕಿತ್ಕೊಳ್ಳೋದು ಜಾಸ್ತಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಮ್ಮ ರಾಜ್ಯ ಸರ್ಕಾರ ಬಿಜೆಪಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಚುಕ್ಕಾಣಿ ಹಿಡಿತದೆ. ನಾವು ಕೂಡ ಸಿಂಧನೂರಿನಲ್ಲಿ ಪಕ್ಷದ ಚಟುವಟಿಕೆಗಳಲ್ಲಿ ನಿರಂತರ ತೊಡಗೋಣ, ನಮ್ಮ ನಾಯಕರನ್ನು ಶಾಸಕರನ್ನಾಗಿ ಮಾಡೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನರೇಂದ್ರ ಮೋದಿಜಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಇಂದು ಸಿಂಧನೂರು ನಗರದಲ್ಲಿ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ನಾಯಕರು ಕೆ ಕರೆಪ್ಪಣ್ಣನವರ ನೇತೃತ್ವದಲ್ಲಿ ನಮ್ಮ ವಿಶ್ವ ಕಂಡಂತ ನಾಯಕರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಈ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ಎಲ್ಲ ನಮ್ಮ ರೋಗಿಗಳಿಗೆ ನಾವು ಹಣ್ಣು ಮತ್ತು ಹಂಪಲವನ್ನ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಒಂದು ಕಾರ್ಯಕ್ರಮದ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮಂಡಲದ ಪದಾಧಿಕಾರಿಗಳು ಮತ್ತು ಎಲ್ಲ ಮೋರ್ಚಾದ ಅಧ್ಯಕ್ಷರು, ಪದಾಧಿಕಾರಿಗಳು, ಉಳಿದಂತೆ ನಮ್ಮ ಗ್ರಾಮೀಣ ಮಂಡಲದ ಅಧ್ಯಕ್ಷರು ಮತ್ತು ಎಲ್ಲ ನಮ್ಮ ಪಕ್ಷದ ಎಲ್ಲ ಬಂದು ಅವರೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಏನಂತಂದ್ರೆ ಈ ಒಂದು ಸೇವಾ ಪಾಕ್ಷಿಕ ಅಂತೇಳಿ ಅಂದ್ರೆ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಅಂಗವಾಗಿ ಈ ದೇಶದಲ್ಲಿ ದುರ್ಬಲವಾಗಿರ್ತಕ್ಕಂಥ ಮತ್ತು ದೀನ ದಲಿತರ ಬಡವರಿಗಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು ಅಂತೇಳಿ ನರೇಂದ್ರ ಮೋದಿಜಿಯವರ ಕನಸು ಕಂಡಿರ್ತಕ್ಕಂಥದ್ದು. ಈಗ ತಾನೇ ಹೇಳಿದಂತೆ ನಮ್ಮ ಸಹೋದರಿಯವರು ಅವರೇನು ನನ್ನ ಹುಟ್ಟುಹಬ್ಬವನ್ನ ಆಚರಣೆ ಮಾಡಲೇಬೇಕು ಅನ್ನೋ ಒಂದು ಕಂಡೀಷನ್ ಇಲ್ಲ. ಆದ್ರೆ ಏನಂದ್ರೆ ಆ ಒಂದು ನೆಪದಲ್ಲಿ ನಾವು ಸೇವಾ ಮನೋಭಾವನೆಯನ್ನ ಹಾಕಿಕೊಂಡು ಸೇವೆಯನ್ನ ಮಾಡ್ತಕ್ಕಂಥದ್ದನ್ನ ನಾವು ಮಾಡಬೇಕು, ಜನರಿಗೆ ಒಂದು ಅವೇರ್ನೆಸ್ ಬರೋಂಥ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ಬೇಕಂತೇಳಿ ನಮಗೆ ಆದೇಶಿಸಿದ್ರಂತ ಇವತ್ತು ಈಗ ಈ ಒಂದು 17ರಿಂದ ಸೆಪ್ಟೆಂಬರ್ 17ರಿಂದ ಅಕ್ಟೋಬರ್ 2ರವರೆಗೂ ಕೂಡ ಅಂದ್ರೆ ಈ ಒಂದು ಹುಟ್ಟುಹಬ್ಬದ ಅಂಗವಾಗಿ ಅಲ್ಲಿಂದ ಗಾಂಧಿ ಜಯಂತಿಯ ತನಕ ನಾವು ಈ ಒಂದು ಕಾರ್ಯಕ್ರಮಗಳನ್ನ ನಗರದಲ್ಲಿರಲಿ ಗ್ರಾಮೀಣದಲ್ಲಿರಲಿ ಎಲ್ಲ ಕಾರ್ಯಕ್ರಮಗಳನ್ನ ನಾವು ನಡೆಸಿಕೊಡ್ಬೇಕು. ಯಾಕಂತಂದ್ರೆ ಇಲ್ಲಿ ಪ್ರಾರಂಭವಾಗ್ತಕ್ಕಂಥದ್ದು ಇವತ್ತಿನಿಂದ ನಾಳೆ ಕೂಡ ನಾವು ಈ ಒಂದು ಸುಲ್ತಾನ್ಪೇಟೆಯಲ್ಲಿರ್ತಕ್ಕಂಥ ಲಕ್ಷ್ಮೀ ದೇವಸ್ಥಾನದಲ್ಲಿ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅಲ್ಲಿ ಕೂಡ ಒಂದು ಸಸಿ ನೆಡುವಂತ ಕಾರ್ಯಕ್ರಮ, ಎಲ್ಲಿ ನಾವು ಸ್ವಚ್ಛ ಕಾರ್ಯಕ್ರಮವನ್ನು ಮಾಡ್ತೇವೆ ಅಲ್ಲೇ ಒಂದಿಷ್ಟು ಸಸಿಗಳನ್ನ ನೆಡುವಂಥದ್ದು. ಸಸಿ ನೆಡುವಂಥದ್ದು ಯಾವಾಗಾದ್ರೂ ನೆಡ್ಬೋದು, ನಾವು ಎಲ್ಲಾದ್ರೂ ಕಾರ್ಯಕ್ರಮ ಮಾಡಿದಾಗ ಅಲ್ಲಿ ಒಂದು 4 ಸಸಿಗಳನ್ನ ನೆಡ್ತಕ್ಕಂಥದ್ದು. ಈ ರೀತಿ ನಮ್ಮ ಪಕ್ಷದಲ್ಲಿರ್ತಕ್ಕಂಥದ್ದು. ಅಂದ್ರೆ ನಮ್ಮ ತಾಯಿ ಹೆಸರಲ್ಲಿ ಯಾವುದೇ ಕಾರ್ಯಕ್ರಮವನ್ನ ಮಾಡ್ರಿ, ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಯಿ ಹೆಸರಲ್ಲಿ ಒಂದು ಗಿಡವನ್ನ ಹಚ್ಚುವಂಥದ್ದು ನಮ್ಮ ಪಕ್ಷದ ಆದೇಶ ಕೂಡ ಇದೆ. ಆದ್ರಿಂದ ಈಗ ನಮ್ಮ ಎಲ್ಲ ಕಾರ್ಯಕರ್ತರು ಫೋನ್ ಮಾಡೋದು ಅದು ಅಂತ ಹೇಳಲ್ಲ, ಯಾಕಂದ್ರೆ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮಗಳಿದಾವೆ. ಇವತ್ತು ಇದೇ ಈಗ ಈ ಕಾರ್ಯಕ್ರಮ ಇದಾದ್ಮೇಲೆ ನಾಳೆ ದಿನ ಸ್ವಚ್ಛತಾ ಕಾರ್ಯಕ್ರಮ, ಅದಾದ್ಮೇಲೆ 20ನೇ ತಾರೀಕಿಗೆ ನಾವು ಪೌರ ಕಾರ್ಮಿಕರು ಅಂದ್ರೆ ಮೋದಿಜಿಯವರು ಕಂಡಿರ್ತಕ್ಕಂಥ ಕನಸು ಸ್ವಚ್ಛ ಭಾರತ ಆಗ್ಬೇಕು, ಸ್ವಚ್ಛತೆಯಿಂದ ಇರಬೇಕು ಅನ್ನೋದಕ್ಕಾಗಿ ಆ ಒಂದು ಸ್ವಚ್ಛತೆಯನ್ನ ನಾವು ಎಂದಾದ್ರೂ ಒಂದು ದಿವಸ ಮಾಡಿದ್ರೆ ಅದು ಸಾರ್ಥಕ ಆಗಂಗಿಲ್ಲ. ಅದು ನಿರಂತರವಾಗಿ ಮಾಡ್ತಕ್ಕಂಥ ನಗರಸಭೆಯಲ್ಲಿ ಇರ್ತಕ್ಕಂಥ ಪೌರ ಕಾರ್ಮಿಕರು ಅಂದ್ರೆ ಇವತ್ತಿನ ದಿವಸ ಆ ಕಾರ್ಮಿಕರನ್ನ ನೋಡಿದಾಗ ಎಷ್ಟೇ ದುಡ್ಡು ಕೊಟ್ಟರು ಸಂಬಂಧ ಇಲ್ಲ, ಆ ಒಂದು ಕೆಲಸವನ್ನ ಮಾಡ್ತಕ್ಕಂಥದ್ದು. ಯಾಕಂತಂದ್ರೆ ಇವತ್ತು ನಾವು ಎಲ್ಲಾದ್ರೂ ಹೋಗ್ತಾ ಇದೀವಿ, ಸ್ಮೆಲ್ ಬಂದ್ರೆ ಮುಖ ಮುಚ್ಕೊಂಡು ಹೋಗ್ತೀವಿ. ಅಂತ ಒಂದು ಸಂದರ್ಭದಲ್ಲಿ ಅವರು ಅದರಲ್ಲಿ ಇಳಿದು ಗಟರಗಳಲ್ಲಿರ್ಲಿ ಎಲ್ಲೇ ಒಂದು ಹೊಲಸಾದಂತ ಸ್ಥಳಗಳಲ್ಲಿ ಅವರೆಲ್ಲ ಅದನ್ನ ಕ್ಲೀನ್ ಮಾಡ್ತಕ್ಕಂಥದ್ದು ಇದೆಲ್ಲ ಅದನ್ನ ಮೆಚ್ಚಿ ನಮ್ಮ ನಾಯಕರು ಕೆ ಕರೆಪ್ಪಣ್ಣನವರ ನೇತೃತ್ವದಲ್ಲಿ ಅವರಿಗೆ ಬಟ್ಟೆಗಳನ್ನ ವಿತರಣಾ ಕಾರ್ಯಕ್ರಮ ಕೂಡ 20ನೇ ತಾರೀಕು ಇರ್ತದೆ. ಆದ್ರಿಂದ ಆ ಒಂದು ಎಲ್ಲ ಕಾರ್ಯಕ್ರಮಗಳಿಗೆ ದಿನನಿತ್ಯದ ಕಾರ್ಯಕ್ರಮಕ್ಕೆ ನಾವ್ ಯಾರು ಫೋನ್ ಮಾಡಂಗಿಲ್ಲ, ಏನಿಲ್ಲ, ಮೆಸೇಜ್ ಅನ್ನ ಹಾಕ್ತೀವಿ. ಆ ಮೆಸೇಜ್ ಅನ್ನ ನೀವು ನೋಡಿಕೊಂಡು ಬರ್ತಕ್ಕಂಥದ್ದಾಗಬೇಕು. ಈ ಕಾರ್ಯಕ್ರಮವನ್ನು 15 ದಿವಸಗಳ ಕಾರ್ಯಕ್ರಮವನ್ನ ತಾವೆಲ್ಲರೂ ಕೂಡಿ ಯಶಸ್ವಿಗೊಳಿಸ್ಬೇಕಂತೇಳಿ ಮತ್ತೊಮ್ಮೆ ಹೇಳ್ತಾ.